ಇಂದು ಎಲ್ಲರಿಗೂ ವಂದಿಸುತ್ತಾ ಅಮ್ಮನ ದಿನಾಚರಣೆಯ ಬಗ್ಗೆ ಕವನ ವಾಚನಗಳು. ಮೊದಲನೇದಾಗಿ, ಅಮ್ಮ ನೀ ನನ್ನ ಸಾಕು ಸಲಹಿದೆ ಎತ್ತು ಹೊತ್ತು, ನಾ ಸವಿದು ಬೆಳೆದೆ ನೀನಿತ್ತ ಕೈತುತ್ತು, ನನ್ನ ಪ್ರೋತ್ಸಾಹಿಸಿ ಕೆನ್ನೆಗೆ ನೀನಿತ್ತ ಪ್ರೀತಿಯ ಮುತ್ತು, ಅದನ್ನು ಮರೆಯಲಾರೆನು ನಾನ್ಯಾವತ್ತು. ನಿಮ್ಮ ಮಕ್ಕಳಂತೆ ಸಾಕು ಸಲಹಿ ಪ್ರೀತಿಯ ನಿತ್ತು, ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ತಳ್ಳದಿರಿ ಯಾವತ್ತು. ವೃದ್ಧಾಶ್ರಮಕ್ಕೆ ತಳ್ಳಿದರೆ ಭವಿಷ್ಯದಲ್ಲಿ ನಿಮಗೆ ಆಪತ್ತು, ನಿಮಗೆ ಆಪತ್ತು. ಮತ್ತೊಂದು, ಮಾತೆ ತನ್ನ ಸುಖಕ್ಕಾಗಿ ಸಂಸಾರದ ಕಲ್ಲು ಮುಳ್ಳು, ಸುಖ ಸಂಸಾರಕ್ಕಾಗಿ ಕಲ್ಲು ಮುಳ್ಳು ಬಂಡೆಯಂಥ ಕಷ್ಟ ಕಾರ್ಪಣ್ಯಗಳಿಗೆ ಬಗ್ಗದ ಸ್ಥಿರಸ್ಥಾಯಿ. ತನ್ನ ಪತಿ ಮಕ್ಕಳ ಸರ್ವ ಸಿದ್ಧಿಗಾಗಿ ತನ್ನನ್ನೇ ತಾನೇ ತ್ಯಾಗ ಮಾಡುವ ತ್ಯಾಗಮಯಿ. ತನ್ನ ಮಕ್ಕಳನ್ನು ಕರುಣೆ ಪ್ರೀತಿ ಮಮತೆಯಿಂದ ಒಲಿಸಿಕೊಂಡು ಸತ್ಚಿಂತನೆ, ಶಿಸ್ತು, ಸಹನೆ, ಸಂಯಮ, ಸಂಸ್ಕಾರಗಳಿಂದ ಬೆಳೆಸುವ ತಾಯಿ ಕ್ಷಮೆಯ ಧರಿತ್ರಿ. ಮಾತೆಯು ಪ್ರೀತಿ ವಾತ್ಸಲ್ಯದಿಂದ ಅವಳ ಅಮೃತವ ಸೇವಿಸಿ ಭುಜ ಎತ್ತರಕ್ಕೆ ಬೆಳೆದ ಮಕ್ಕಳು ದಿಗ್ವಿಜಯಗಳಾಗಿ ಕೀರ್ತಿ ಪತಾಕೆ ಹಾರಿಸುವಂತೆ ಮಾಡುವ ಮಮತಾಮಯಿ. ಅಮ್ಮನ ಪರದಾಟ. ಅಂದು ಆ ದಿನದ ಸಂಜೆ ನೀ ಹಾಕಿದೆ ಪುಟ್ಟ ಪುಟ್ಟ ಹೆಜ್ಜೆ, ಆಗ ನಿನ್ನ ಕಾಲಿಗೆ ಕಟ್ಟಿದೆ ಕಾಲ್ಗೆಜ್ಜೆ, ಕಟ್ಟಿ ನಿನ್ನ ಕೂಡ ಕುಣಿದು ಬಿಟ್ಟೆ ಲಜ್ಜೆ. ಇದೇ ವೇಳೆ ನಿನ್ನ ಅಕ್ಕ ನಿನ್ನ ಬಿಟ್ಟು ಎತ್ತಲೋ ಓಡಿ ಹೋದ್ಲು ಕೈಯ ಕೊಟ್ಟು, ಅವಳ ಹಿಂದೆ ನಾವು ಓಡಿದೆ ನಿನ್ನ ಬಿಟ್ಟು, ಅವಳ ಹಿಡಿಯಲೆಂದು ಆತುರಪಟ್ಟು. ಓಡುತ್ತಾ ಓಡುತ್ತಾ ನಾ ಸುಸ್ತಾಗಿ ಹೋದೆ, ಸುಸ್ತಾಗಿ ನರ್ತಿಸುತ್ತಾ ಕುಸಿದು ಬಿದ್ದೆ, ನಾ ಓಡಲು ಆಗಲಿಲ್ಲ ಅವಳ ಹಿಂದೆ. ಕ್ಷಣದಲ್ಲೇ ನಿನ್ನ ಮಗಳನ್ನು ಕರೆತಂದೆ ಎಂದು ನುಡಿದ ಪಕ್ಕದ ಮನೆಯ ನಿಂಗ. ನನಗಾದ ಸಂತಸಕ್ಕೆ ವಂದಿಸಿದೆ ಆತನಿಗೀಗ. ಸಿಟ್ಟಾದೆ ಒಂಚೂರು ಬುದ್ಧಿ ಇಲ್ವಾ ನಿನಗ, ತಕ್ಷಣ ಜೀವ ಹೋದಂತಾಯಿತು ನನಗ. ಮಗಳು ನುಡಿದಳು ಬಿಕ್ಕಿ ಬಿಕ್ಕಿ ಅಳುತ್ತಾ, ನನ್ನಷ್ಟಕ್ಕೆ ನಾನಿದ್ದೆ ಆಟವಾಡುತ್ತಾ, ಒಬ್ಬ ನನ್ನ ಕೆಣಕಿ ಓಡಿದ ಬೈಯುತ್ತಾ, ಬೆನ್ನಟ್ಟಿದೆ ಅವನ ಮೇಲೆ ಕಲ್ಲು ತೂರ್ತಾ. ಹೀಗೆ ಮಕ್ಕಳಿಂದ ತಮ್ಮ ಹೆತ್ತವರಿಗೆ ಜಂಜಾಟ, ಓದು ಬರಹ ಬಿಟ್ಟು ಮಕ್ಕಳ ಹುಡುಗಾಟ, ಮಕ್ಕಳಿಂದ ಅವರಿಗಾಗುವುದು ಪರದಾಟ, ಸರಿದಾರಿಗೆ ತರಲು ಅಮ್ಮನ ಪೇಚಾಟ. ಮತ್ತೊಂದು ಕವನ ಶೀರ್ಷಿಕೆ ಋಣಮುತ್ತು. ಋಣಮುಕ್ತ. ಎತ್ತು ಹೊತ್ತು ನನ್ನನ್ನು ಸಾಕು ಸಲಹಿದಳು ಬಡತನದ ಬೇಗೆಯಲ್ಲಿ ಬೇಯುತ್ತಾ, ನನ್ನ ಹಸಿವನ್ನು ನೀಗಿಸುತ್ತಿದ್ದಳು ತನ್ನ ಎದೆ ಹಾಲು ಉಣಿಸುತ್ತಾ, ತನ್ನನ್ನು ವಿದ್ಯಾವಂತನಾಗಿ ಮಾಡಲು ಜೀತದಾಳಾಗಿ ಶ್ರಮಿಸಿದಳು ತನ್ನ ಜೀವವನ್ನೇ ತೇಯುತ್ತಾ. ತನ್ನ ನೋವನ್ನು ನೀಗಿಸಿ ಹಿಗ್ಗುತ್ತಿದ್ದಳು, ನನ್ನ ನೋವನ್ನು ನೀಗಿಸಿ ಹಿಗ್ಗುತ್ತಿದ್ದಳು ತನ್ನ ನೋವನ್ನು ನುಂಗುತ್ತಾ, ಜೀವನದಲ್ಲಿ ಬಾಳುವುದು ಹೇಗೆ ಎಂದು ಅರಿಯಿದಳು ನೀತಿಕತೆ ಪುರಾಣಗಳನ್ನು ಹೇಳುತ್ತಾ. ಹೀಗೆ ಮೇಣದ ಬತ್ತಿಯಂತೆ ತಾನುರಿದು ಕರಗಿ ಬೆಳಕನ್ನು ನೀಡಿದಳು ನನ್ನ ಬಾಳಿಗೆ ತನ್ನ ಜೀವನವನ್ನೇ ಕ್ಷೀಣಿಸಿಕೊಳ್ಳುತ್ತಾ. ಇಂತಹ ಮಾತೆಯ ಮಮತೆಯನ್ನು ಹಾಗೂ ತಾನುಣಿಸಿದ ಪ್ರೀತಿಯ ಕೈತುತ್ತ ಮರೆಯಲಾರೆ. ನನ್ನ ಉಸಿರಿರುವವರೆಗೂ ನನ್ನ ಮಕ್ಕಳಂತೆ ಪ್ರೀತಿಯಿಂದ ಸಾಕಿ ಸಲಹುವೆ, ಶ್ರಮಿಸುತ್ತಾ ನಾನೆಂದಿಗೂ ತಳ್ಳಲಾರೆ ನನ್ನ ತಾಯಿಯನ್ನು ವೃದ್ಧಾಶ್ರಮದತ್ತ. ಮತ್ತೊಂದು ಕವನದ ಶೀರ್ಷಿಕೆ ತುತ್ತ ಮುತ್ತ. ಇಂದಿನ ಅಮ್ಮನ ದಿನಾಚರಣೆಯ ಬಗ್ಗೆ ನಾನು ವಾಚಿಸುತ್ತಿರುವ ಕವನಗಳು. ಇಲ್ಲಿಗೆ ವಂದನೆಗಳು. ನಿಮ್ಮ ಈ ಸಹಕಾರಕ್ಕಾಗಿ ನಾನು ನಿಮಗೆ ಅಭಿನಂದಿಸು.